ಅದಕ್ಕೆ ನಾವು ನ್ಯಾಯವಾಗಿ ಎಲ್ಲರೂ ಹೋರಾಟ ಮಾಡೋನು, ಎಲ್ಲರೂ ತಾವು ಕೈ ಜೋಡಿಸ್ಕೊತ ಮುಂದುವರಿನು ಅನ್ನುವಂತ ಮಾತನ್ನ ಹೇಳ್ಕಿರಿಂದ ಇಲ್ಲಿ ಕರೆಸಿ ಮಾತಾಡಕ್ಕೆ ಅವಕಾಶ ಮಾಡಿ ಕೊಟ್ಟಂತ ತಮ್ಮೆಲ್ರಿಗೂ ಧನ್ಯವಾದ ಹೇಳ್ತಾನೆ. ನಾನು ಎರಡು ಮಾತು ಮುಗಿಸ್ತೇನೆ.
ಮಲ್ಲಪ್ಪಣ್ಣ ಅಂಗಡಿಯವರಿಗೆ ಧನ್ಯವಾದಗಳು. ಅದರಂತೆ ಚುನಪ್ಪಣ್ಣ ಪೂಜಾರಿ ರಾಜ್ಯಾಧ್ಯಕ್ಷರು ಇವರಾದರೂ ವೇದಿಕೆ ಹಂಚಿ ಮಾತಾಡಬೇಕಂತ ತಮ್ಮಲ್ಲಿ ವಿನಂತಿ.
ಜೊಕ್ಕಾನಟ್ಟಿ ಗ್ರಾಮದ ಸಮಸ್ತ ದೇವರ ಪಾದಕ್ಕೆ ಹಣಿಮಣಿದು ವೇದಿಕೆ ಮೇಲಿರ್ತಕ್ಕಂಥ ಇಬ್ಬರು ಪರಮ ಪೂಜ್ಯರು ಮತ್ತು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಶಶಿಕಾಂತ್ ಗುರೂಜಿಯವರ ಪಾದಕ್ಕೆ ಕೂಡ ಹಣಿಮಣಿದು ವೇದಿಕೆ ಮೇಲೆ ಭಾಗವಹಿಸಿರ್ತಕ್ಕಂಥ ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಕುಮಾರ್ ಮರದಿಯವರು ಮತ್ತು ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರಾದ ನಮ್ಮ ಮಲ್ಲಪ್ಪ ಅಂಗಡಿ, ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಸಿರ್ಸೈಲ್ ಅಂಗಡಿಯವರು ಇರ್ಬೋದು, ನಮ್ಮ ಜಿಲ್ಲೆಯ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಗೋಪಾಲ್ ಅವರು, ಈ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಈರಣ್ಣ ಸೊಸಲಟ್ಟಿ ಅವರು, ನಮ್ಮ ಮಾಜಿ ಸೈನಿಕರು, ಅದೇ ರೀತಿಯಾಗಿ ಸಿದ್ದಣ್ಣವರು, ಪಾಂಡು ಅವರು, ವಾಸು ಲಕ್ಕಪ್ಪ ಕಕ್ಕ, ನಮ್ಮ ನಿಂಗಪ್ಪಣ್ಣ ಪಕ್ಕಂಡಿ ಜಡಿಪಿ ಅದ ಅದ್ಭುತ ಹುಲಿ. ಯಾಕಪ್ಪ ಅಂದ್ರೆ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಅಲ್ಲಿ ಇಸ್ತ್ರೋಳಿ ಬೆಳೆದು ಗುರ್ಲಾಪುರದಾಗ ಮತ್ತು ಕಸ ಹುಡುಗೋದು ಮಾಡ್ಯಾನ ಹುಲಿ. ಎಸ್ ನೋಡೈತೆ ನೋಡಿ, ಹುಲಿ ನೋಡೈತೆ ಇಲ್ಲಿ. ನಮ್ಮ ಅತಿ ಹಿರಿಯರು ನಮಗೆಲ್ಲರೂ ಕೂಡ ಇವತ್ತು ನಾವೆಲ್ಲ ಸಂಘಟನೆ ಒಳಗೆ ಎಷ್ಟು ಎದ್ ನಿಂತ ಸಾವಿರಾರು ಜನ ನಮ್ಮನ್ನೆಲ್ಲ ರೆಡಿ ಮಾಡಿರ್ತಕ್ಕಂಥ ಕಲ್ಯಾಣಗೌಡರು ಪಾಟೀಲ್ ಅವರೇ, ಮತ್ತು ಲಕ್ಕಪ್ಪಣ್ಣ, ಪದ್ಮಣ್ಣ, ನಮ್ಮ ತೆಗ್ಗಿ, ಇವರೆಲ್ಲರೂ ಕೂಡ ಭಾಳಷ್ಟು ನನ್ನ ಎಲ್ಲ ಆತ್ಮೀಯರಾಗಿರ್ತಕ್ಕಂಥವ್ರು. ವಿಶೇಷವಾಗಿ ನಮ್ಮ ವಿವೇಕ ಸನದಿ, ನಮ್ದು ಎಲ್ಲಿ ಚಳವಳಿ ಐತಿ ಇಪ್ಪತ್ನಾಲ್ಕು ತಾಸು ರಾತ್ರಿ ಅಂದರೂ ಹುಲಿ ಬರೋದನ ಅದು. ಯಾಕಂದ್ರೆ ಯಾವಾಗ ಬೇಕಾದಾಗ ಚಳವಳಿ ಇರಲಿ, ಅದೇನ ನಾವು ಹೇಳಿದ್ರು ಅದು ಹೆಂಗಾರೆ ಆಗುವತಕ್ಕ ಪಾಂಡು ಅವ್ರು ಎಲ್ಲರೇ ಸಂದೇಶ ಕೇಳಿ ರೆಡಿನೇ ಇದ್ದದ್ದು. ಅದಕ್ಕಾಗಿ ಇವತ್ತ ಇಡೀ ನಮ್ಮ ಎಲ್ಲ ಇಡೀ ತಾಲೂಕ ಜಿಲ್ಲೆ ಎಲ್ಲ ಕಾರ್ಯಕರ್ತರನ್ನ ಕರೆದು ಇವತ್ತ ಭಾಳ ಅದ್ಭುತನ ಸನ್ಮಾನ ಮಾಡಿರ್ತಕ್ಕಂಥ ಅವನಿಗೂ ಕೂಡ ವಿಶೇಷವಾದ ಧನ್ಯವಾದ. ಅವ್ರ ಜೊತೆ ಇರ್ತಕ್ಕಂಥ ಎಲ್ಲ ಸಂಘಟನೆಗೂ ಕೂಡ ನನ್ನ ಧನ್ಯವಾದನ ಹೇಳ್ತಾ, ಇವತ್ತು ಈ ಗ್ರಾಮದ ಸಮಸ್ತ ಜೊಕ್ಕಾನಟ್ಟಿ ಗ್ರಾಮದ ಮತ್ತು ಅವರ ಬಂದಿರತಕ್ಕಂಥ ಎಲ್ಲ ಸಂಬಂಧಿಕರು, ನನ್ನ ತಾಯಂದಿರಿಗೂ ತಾವೆಲ್ಲ ರೈತ ದೇವರುಗಳಿಗೆ ವಿಶೇಷವಾದ ಇವತ್ತ ನಮಸ್ಕಾರನ ಹೇಳುತ್ತಾ, ಈಗಾಗಲೇ ನಮ್ಮ ನಾಯಕರು ಬಹಳಷ್ಟು ಎಲ್ಲ ವಿಷಯಗಳನ್ನು ಮಾತಾಡ್ಯಾರ. ತಾವು ಕೂಡ ಇವತ್ತು ನಮ್ಮನ್ನು ಕರೆಸಿ ಸುಮಾರ ನನಗೆ ಅಜಾಬಾತ್ ಏನಪ್ಪಾ ನಾವು ದೇವ್ರ ಇದಕ್ಕೆ ಬದುಕಿಸಿದ ನಮ್ಮಲ್ಲಿ ಅನಿಸ್ತೆ. ಯಾಕಂದ್ರೆ ಮೊನ್ನೆ ಒಂದು ಅನಾಹುತ ಆಕ್ಸಿಡೆಂಟ್, ಈಗ ಚಳವಳಿ ಆದ ನಂತರ ಒಂದು ಆಕ್ಸಿಡೆಂಟ್ ಆತು. ನೂರ ಹತ್ತು ಸ್ಪೀಡ್ ಗಾಡಿ ಒಳಗೆ ಹತ್ತು ಫೂಟ್ ತೆಗಿನ್ಯಾಗ ಬಿದ್ದ ಮೇಲಾಯಿನ ಒಂದು ಟಾರ್ಗಾ ಮುರಿದ ಗಾಡಿ ಎಲ್ಲ ಬುಕ್ಕಣಿ ಆತ. ಆದ್ರೆ ರೈತ ದೇವರುಗಳ ಆಶೀರ್ವಾದ ಎಲ್ಲ ಜಗನ್ಮಾತೆ ಪೂಜ್ಯರ ಆಶೀರ್ವಾದದಿಂದ ಒಂದು ಸಣ್ಣ ಬೆವರು ಸುಧಾ ಬಿಟ್ಟಿರ್ಕಿಲ್ಲ. ಅದು ಹೆಂಗೇನೋ ನಿಮ್ಮೆಲ್ಲರ ಇಚ್ಛೆ ಏನೋ ಸೇವಾ ಮಾಡ್ಬೇಕಾಗೈತಿ. ಇವತ್ತ ನೀವು ನಾಲ್ಕೈದು ಕ್ವಿಂಟಲ್ ಹೂ ತಂದು ಪಾಪ ರಥದೊಳಗೆ ಕುಣಿಸ್ಕೊಂಡ್ಬಂದು ಇದೆಲ್ಲ ಯಾವ ಸಾವಿರ ಕೋಟಿ ಐದ್ನೂರು ಕೋಟಿ ಅಂತ ಆಸ್ತಿ ಇದ್ದವ ಕೂಡ ಇದು ಸಾಧ್ಯ ಇಲ್ಲ. ಆ ಭಾಗ್ಯನ ಇವತ್ತೆಲ್ಲ ಈ ದೇವರುಗಳು ನೀವೆಲ್ಲ ಆಶೀರ್ವಾದ ಮಾಡಿದ್ರಿ. ನಮ್ಮ ಪ್ರಾಣ ಕೂಡ ನಿಮ್ಮ ಸಂಬಂಧ ಇವತ್ತು ನಾವೆಲ್ಲ ಮೀಸಲಾಗಿಟ್ಟದು ಅಂತೇಳಿ ಹೇಳ್ತಾ, ಈಗಾಗಲೇ ಹಿಂದಿನ ಅಧ್ಯಾಯನ ಎಲ್ಲ ನಮ್ಮ ಲೀಡರ್ಗಳು ಹೇಳ್ಯಾರ. ಹಿಂದಿನ ಅಧ್ಯಾಯ ಆಯ್ತು, ಮುಂದಿನ ಅಧ್ಯಾಯ ಬೇಕಲ್ಲ. ಆ ಎಸ್ ಸುಲಿ ಮುಂದಿನ ಅಧ್ಯಾಯನ ಬೆಳೆಸ್ಬೇಕಂತಂದ್ರ ಅದಕ್ಕ ಎಲ್ಲಾರು ನೀವು ರೈತ ದೇವರುಗಳ ರೈತ ತಾಯಂದಿರ ಇನ್ನೆಲ್ಲ ಬದಲಾವಣೆ ರೂಪ ತರಬೇಕು. ವಿಚಾರನ್ನ ಹೇಳ್ರಿ. ಯಾಕ ಹಿರಿಯರೆಲ್ಲ ನೀವು ಲಕ್ಷ್ಯ ಬಿಟ್ಟು ಕೇಳ್ರಿ. ಈ ಕಡೆ ಈ ಪಾಯಿಂಟ್ ಭಾಳ ಇಂಪಾರ್ಟೆಂಟ್, ಎಲ್ಲ ಯುವಕರು ಕೇಳ್ರಿ. ಹತ್ತು ದಿವಸ ಚಳವಳಿ ಮಾಡಿದ್ವ ಮಾಡಿದ್ವಿಲ್ರಿ? ಹತ್ತು ದಿವಸ ಚಳವಳಿ ಮಾಡಿದ್ವು, ನಾವೆಲ್ಲ ಒಕ್ಕಟ್ಟದು ಯಶಸ್ವಿ ಆಯ್ತು. ನಾವು ಬಿ ಜೆ ಪಿಗೆ ಓಟ್ ಹಾಕಿದ್ವು, ನಾನು ಹಾಕಿದನ, ಕಾಂಗ್ರೆಸ್ಗೂ ಹಾಕಿದನ ಓಟ, ಜೆ ಡಿ ಎಸ್ಗೂ ಹಾಕಿದನ, ನೀವು ಹಾಕಿದ್ರಿ ಹೌದಲ್ರಿ? ಮತ್ತ ಇರ್ಲಿ ತಡಿ ಹುಲಿ. ಈಗ ಇಷ್ಟೆಲ್ಲ ಹಾಕಿರು ಕೂಡ ನಾವು ಮತದಾನನ ಭಿಕ್ಷೆ ಕೊಟ್ಟಿರ್ತಕ್ಕಂಥವ್ರು. ಒಬ್ಬರೇ ಪುಣ್ಯಾತ್ಮ ಕಾರ್ಖಾನೆ ಮಾಲೀಕ ಅವ್ರು ಐದು ದಿವಸ ನಾಲ್ಕು ದಿವಸ ಎಂಟು ದಿವಸ ಚಳವಳಿ ಕೂತಾರು. ಒಬ್ಬ ಪುಣ್ಯಾತ್ಮರೇ ಮಾಲಕ್ ಬಂದ, ಏ ಬಿಜೆಪಿ ಬೇರೆ ಕಾಂಗ್ರೆಸ್ ಬೇರೆ ಜೆ ಡಿ ಎಸ್ ಬೇರೆ, ನಮ್ಮ ಸಂಬಂಧ ಈ ಊರಾಗ ಹೊತ್ತತ್ತು ಉಳಿದಾಡ್ತಾವು ಜಗಳಾಡ್ತಾವು, ಇವೇನ್ ಬೇಕಾದ ನಮ್ಮ ಸಂಬಂಧ ಎಲ್ಲ ಪ್ರಾಣ ಒತ್ತೆ ಇಟ್ಟು ನಮ್ಮನ್ನ ಮತದಾನವನ್ನು ಮಾಡಿ ಇವತ್ತು ಅಧಿಕಾರ ಕೊಟ್ಟಿರ್ತಕ್ಕಂಥವ್ರ ಈ ಪುಣ್ಯಾತ್ಮರ ಸಂಬಂಧ ಒಬ್ಬರೇ ಕಬ್ಬಿನ ಬಿಲ್ ಘೋಷಣೆ ಮಾಡ್ಬೇಕಂತೇಳಿ ಬರ್ಲಿಲ್ಲ. ವಿಚಾರ ಮಾಡ್ರಿ ಹಿರಿಯರ. ಬಿಜೆಪಿ ಇರ್ಲಿ, ಜೆ ಡಿ ಎಸ್ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಇದು ಬಿಸ್ನೆಸ್. ಕಾರ್ಖಾನೆ ಅವ್ರ ನಿಮ್ ಬಿಸ್ನೆಸ್ ಐತಿ, ನಾವು ಲಾಸ್ ಆದವು ಅಂತಂದ್ರ ನಾಳೆ ಹೆಂಗ್ ಬದುಕುದು, ಹೆಂಗ್ ಶ್ರೀಮಂತರಾಗುದು ಅನ್ನುವಂತ ಒಕ್ಕಟ್ಟಾದ್ರು. ಪ್ರಭಾಕರ್ ಕೋರೆ ಇರ್ಲಿ, ಕತ್ತಿ ಅವ್ರು ಇರ್ಲಿ, ಈ ಕಡೆ ನಮ್ಮ ಜಾರಕಿಹೊಳಿ ಅವ್ರು ಇರ್ಲಿ, ಎಲ್ಲ ಕುಟುಂಬ ಎಲ್ಲ ಕಾರ್ಖಾನೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಾಯಿ ಇರ್ಲಿ, ಎಲ್ಲರೂ ಒಕ್ಕಟ್ಟಾದ್ರು. ಆಚೆಕಡೆ ನಿರಾಣಿ ಇರ್ಲಿ, ಯಾವುದೋ ಪಕ್ಷದಾಗ ಹೊರಮೈತಿ ಅಂದ್ರು ಒಕ್ಕಟ್ಟಾದ್ರ ಅಂದ್ರ ಅವ್ರು ಹಾಕಿರ್ತಕ್ಕಂಥ ಬಂಡವಾಳಕ್ಕೆ ಅವ್ರಿಗೆ ಒಕ್ಕಟ್ಟಾದ್ರ, ನಾವ ಭೂಮಿ ಒಳಗೆ ರಕ್ತ ಬೆವರ ಸುರಿಸಿ ಇಡೀ ನಮ್ಮ ಕುಟುಂಬನ ಒತ್ತೆ ಇಟ್ಟ ಇದ್ದ ಹೆಂಡ್ರ ಕೊಳ್ಳಾಗಿನ ಬಂಗಾರ ನಮ್ಮಲ್ಲಿ ಇರ್ತಕ್ಕಂಥವೆಲ್ಲ ಚಾಕ್ರಿ ಇತ್ತ ಹತ್ತತ್ರ ಬಡ್ಡಿ ಮೂರು ಬಡ್ಡಿ ಸಾಲ ತೆಗೆದು ಭೂಮಿಗೆ ಬಂಡವಾಳ ಹಾಕಿದ್ವು ಲಕ್ಷಾಂತರ ರೂಪಾಯಿ. ಅದ್ರ ಮೇಲೆ ನಮ್ಮ ಬದುಕು ಅವಲಂಬನೆ ಐತೆ. ನಾವು ಒಕ್ಕಟ್ಟಾಗ್ಬಾರ್ದು, ಒಕ್ಕಟ್ಟಾಗ್ಬೇಕು ಬೇಡ್ರಿ. ಹಾ, ಅವ್ರು ಹೆಂಗ ಒಕ್ಕಟ್ಟಾಗಿ B J P J D S Congress ಒಕ್ಕಟ್ಟಾರ ಕಾರ್ಖಾನೆ ಸಂಬಂಧ ಎಂಬತ್ತು ಜನ ಒಕ್ಕಟ್ಟಾರ. ನಾವ ಈ ರಾಜ್ಯದಾಗ ಐದು ಕೋಟಿ ರೈತರದು. ನಾವ ಈ ದೇಶಕ್ಕೆ ಏನು ಬೇಕು ದವಸ ಧಾನ್ಯ ಬೆಳೆದು ಕೊಟ್ಟದು. ಈ ದೇಶದಾಗ ಯಾರು ಸಾಯತ್ತಿಲ್ಲ ಗುರುಗಳ, ನಮ್ಮನ್ನ ಬಿಟ್ರೆ ಯಾರು ಈ ದೇಶದಾಗ ಸಾಯ್ತಾ ಇಲ್ಲ. ರೈತರನ್ನ ಬಿಟ್ರ ಈ ದೇಶದಾಗ ಯಾರು ಆತ್ಮಹತ್ಯೆ ಮಾಡ್ಕೋತಿಲ್ಲ. ರೈತ ಒಬ್ಬ ಈ ದೇಶದಾಗ ಆತ್ಮಹತ್ಯೆ ಮಾಡ್ಕೋತಾನ. ವಿಚಾರ ಮಾಡ್ರಿ. ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಸುಳ್ಳು ಹೇಳ್ತಾರೋ ಏನಂತೇಳಿ, ಸ್ವಾಮಿನಾಥನ್ ವರದಿ ಜಾರಿಗೆ ತರ್ತೀವಿ, ನಿಮ್ಮೆಲ್ಲ ರೇಟ್ ಡಬಲ್ ಮಾಡ್ತು, ನಿಮ್ಮನ್ನು ಉದ್ಧಾರ ಮಾಡ್ತು ಅಂದ್ರೆ ಬಟ್ ಹಂಗ ಹನ್ನೊಂದು ವರ್ಷದಿಂದ ಓಟ್ ಹಾಕಿದ್ದು, ಇವತ್ತು ಓಟ್ ಹಾಕಿದ್ದು ಹತ್ತು ರೂಪಾಯಿ ಕೂಡ ಈ ದೇಶದ ಪ್ರಧಾನಮಂತ್ರಿ ರೇಟ್ ಹೆಚ್ಚು ಮಾಡಲಿಲ್ಲ. ಹೌದು, ಹನ್ನೊಂದು ವರ್ಷ ಏನ್ ರೇಟ್ ಐತಿ ಇವತ್ತು ಕೂಡ ಅದೇ ಬೆಳೆಗಳಿಗೆ ರೇಟ್ ಐತಿ. ಎಲ್ಲಾ ರೇಟ್ಗಳು ಮೂರು ಪಟ್ಟು ಜಾಸ್ತಿ ಆಗ್ಯಾವ. ಕೆಲಸ ಮಾಡ್ತಕ್ಕಂಥವ್ರ ಕೂಲಿ ಕೂಡ ಡಬಲ್ ಆಗೈತೆ, ತ್ರಿಬಲ್ ಆಗೈತೆ. ಇದನ್ನೆಲ್ಲ ಲೆಕ್ಕಾಚಾರ ಹಾಕ್ರಿ. ನಿಮ್ಗೆ ಯಾಕೆ ಮಾತಾಡತ್ತನಂತಂದ್ರ, ಕಬ್ಬು ಭೂಮಿ ಒಳಗ ಅದನ್ನ ಬಿಟ್ರೆ ನಮಗೂ ಬಿಸ್ನೆಸ್ ಬೇರೆ ಏನಿಲ್ಲ. ಭೂಮಿ ಒಳಗೆ ಬೆಳೆದು ಅದ್ರದ ಲಾಭ ತಗೊಂಡ್ ನಮ್ಮ ಕುಟುಂಬ, ನಾವ ನಮ್ಮ ಸಾಲ, ಬದುಕ, ತಾಯಿ ತಂದೆ ಮಕ್ಕಳ ಮದುವೆಯನ್ನ ಬದುಕಿಸ್ಬೇಕಾಗಿತ್ತು. ಹೌದಲ್ರಿ? ಮತ್ತ ಮತ್ತೆ ಎಲ್ಲಿ ತರೋದ? ಇವತ್ತ ಈ ಕಾರ್ಯಾಂಗ ಮತ್ತು ಶಾಸಕಾಂಗ ನ್ಯಾಯಾಂಗ ಅಂತೇಳಿ ಅಂಬೇಡ್ಕರ್ ಅವರ, ಗಾಂಧೀಜಿ ಹಲವಾರು ಜನ ಹೋರಾಟ ಮಾಡಿ ಈ ಪ್ರಜಾಪ್ರಭುತ್ವವನ್ನ ನಮಗೆ ಮಾಡಿಕೊಟ್ಟಾರ. ಮತ್ತೆ ಈ ಪ್ರಜಾಪ್ರಭುತ್ವ ನಾವೆಲ್ಲ ಬಹುಸಂಖ್ಯಾತರದು, ಜನಸಂಖ್ಯೆ ಒಳಗೆ ನಾವು ಹೆಚ್ಚದು, ಮತದಾನನ ನಾವು ಹೆಚ್ಚು ಮಾಡಿದ್ವು, ಹಣ ಭೂಮಿ ಕೂಡ ನಮ್ಮದ ಹೆಚ್ಚೈತೆ. ಹಂಗಾರೆ ನಾವ್ ಯಾಕೆ ಸಾಯತ್ತು ಅನ್ನೋದು ಈ ಮೂರು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಇಲ್ಲಿವರೆಗೆ ಯಾಕೆ ಬೆಲೆ ಕೊಡಿಸ್ಲಿಲ್ಲ? ಯಾಕೆ ರೈತ ಸಾಯ್ಬಾರ್ದಪ್ಪ? ಅವ ತನ್ನ ಇಡೀ ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡಿ ನಾಡಿಗೆ ಅನ್ನ ಹಾಕ್ತಾನೋ. ಈಗೇನ್ ಪೆಣ್ತಿದ್ದಾರೋ ಯಾರು ಇಲ್ಲ, ಊಟನ ಮಾಡ್ಬೇಕಲ್ಲ. ಬದುಕಿಸಿದ ನಾವು ಸಾಯ್ಬಾರ್ದಪ್ಪ, ಅವ್ನ್ ರೇಟ್ ಕೊಡಿಸ್ಬೇಕಂತೇಳಿ ಯಾರು ಕೂಡ ಚಿಂತನೆ ಇವತ್ತಿನವ್ರಿಗೆ ಎಪ್ಪತ್ತೊಂಬತ್ತು ವರ್ಷ ಸ್ವತಂತ್ರ ಸಿಕ್ಕ ಇಲ್ಲಿವರೆಗೆ ಮಾಡ್ಲಿಲ್ಲ. ಅವ್ರು ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡೋದೇನ್ ಮುಂದ?
ಅವ್ರು ಮಾಡಂಗಿಲ್ಪ, ನೀವು ಸಾಯಿವಾರಿ ಭಾಳ ಮಂದಿ ಇದಾರೆ ಸಾಯಿವಾರಿ, ಎಲ್ಲರೇ ಈ ರೈತ ಕುಲ ಉದ್ಧಾರ ಆತಂದ್ರ ನಾವು ಬೀದಿಗೆ ಬರ್ತೋ ಅಂತೇಳಿ ನಿಮ್ಮನ್ನ ಉದ್ಧಾರ ಮಾಡಬಾರ್ದು ಅಂತೇಳಿ ಅವ್ರು ನಿರ್ಧಾರ ಮಾಡ್ಯಾರ. ಮುಗ್ದು ಮಾಡ್ಯಾರಲ್ರಿ ಗೋಪಾಲ, ಹಾ ಮಲ್ಲಪ್ಪಣ್ಣ ನಿರ್ಧಾರ ಮಾಡ್ಯಾರ ಅವ್ರ. ಎಪ್ಪತ್ತೊಂಬತ್ತು ವರ್ಷ ಸ್ವತಂತ್ರ ಸಿಕ್ಕಾಗಿಂದ್ರೆ ಇಲ್ಲಿವರೆಗೆ ನಮ್ಮನ್ನು ಸುಧಾರಣೆ ಮಾಡ್ಲಿಲ್ಲ, ನಮ್ಮ ಬದುಕಿಗೆ ರಕ್ಷಣೆ ಕೊಡ್ಲಿಲ್ಲ. ಇವೆಲ್ಲ ರೋಡ ರಸ್ತೆ ಮತ್ತೊಂದು ಮತ್ತೊಂದು ನಾವು ಟ್ಯಾಕ್ಸ್ ಕಟ್ತು, ಗೌರ್ಮೆಂಟ್ಗೆ ಜಿ ಎಸ್ ಟಿ ಕಟ್ತು, ಎಲ್ಲ ರೀತಿಯಿಂದ ನಾವು ಅರವತ್ತು ಎಪ್ಪತ್ತು ಪರ್ಸೆಂಟ್ ಈ ದೇಶಕ್ಕೆ ಟ್ಯಾಕ್ಸ್ ಕಟ್ತು. ಈ ದೇಶದಾಗ ಕೋಟಿ ಗಂಟ್ಲೆ ಹುದ್ದೆ ಕೊಟ್ಟ ಮಕ್ಕಳು ನಾವ. ನರೇಂದ್ರ ಮೋದಿ, ಸಿದ್ದರಾಮಯ್ಯ ಈ ಸರ್ಕಾರಗಳ ಇವ್ರು ಯಾರು ಕೊಟ್ಟಿಲ್ಲ. ನಾವು ಕೋಟ್ಯಾಂತರ ಜನರಿಗೆ ರೈತರಿಗೆ ಉದ್ಯೋಗ ಕೊಟ್ಟಿರ್ತಕ್ಕಂಥವ್ರು. ಇವತ್ತು ನಿರುದ್ಯೋಗಗಳು ನಾವದು. ನಾವು ಒಕ್ಕಲ್ತನ ಮಾಡ್ತು ಅಂತೇಳಿ ನಾವು ಅಷ್ಟಾದ್ರೂ ಉಪಯೋಗ ಮಾಡ್ಕೋತು. ಈಗ ಬಾಳೆ ಗಿಡ ಬೆಳೆದಪ್ಪ ಅಂದ್ರ ಹೊಲ್ದಾಗ ಕೆಲಸ ಮಾಡೋರಿಗೆ ಬತ್ತು, ಕೂಲಿ ಕಾರ್ಮಿಕ ಬತ್ತು, ಬಾಳೆಕಾಯಿ ಹೋದ್ ಮಾರೋರಿಗೆ ಬತ್ತು, ಹತ್ತಾರು ನೂರಾರು ಸಾವಿರಾರು ಮಂದಿ ವ್ಯಾಪಾರ ಮಾಡ್ತಾರೋ ಅದನ್ನ ತಿನ್ನವ್ರ ಮಾತದ್ರಿಂದ ಚೀಪ್ಸ ಮತ್ತೊಂದು ಏನೇನು ರೆಡಿ ಮಾಡಿ ಕೋಟ್ಯಾಂತರ ಜನರಿಗೆ ಉದ್ಯೋಗ ಕೊಡ್ತು. ಇಷ್ಟೆಲ್ಲ ಆದ್ರೂ ಕೂಡ ರೈತ ಆತ್ಮಹತ್ಯೆ ಆಗತ್ತಾನ ಮೇಲ್ತ ಇದಕ್ಕೆ ಒಂದ ಪರಿಹಾರ, ನೀವು ಒಕ್ಕಟ್ಟಾಗ್ಬೇಕು. ಮೊನ್ನೆ ಗುರ್ಲಾಪುರದಾಗ ಲಕ್ಷಾಂತರ ಜನ ಆದ್ರೆ ಇನ್ನ ಕಬ್ಬಿನ ಬಿಲ್ ಮಲ್ಲಪ್ಪನ ಹೇಳ್ರಲ್ಲ, ಐದೂವರೆ ಸಾವಿರ ರೂಪಾಯಿ ರೇಟ್ ತಗೋಬೇಕಾಗೈತೆ. ಭಾಳ ದೊಡ್ಡದಲ್ಲ. ಒಂದು ಟನ್ ಕಬ್ಬಿಗೆ ಗೌರ್ಮೆಂಟ್ ನರೇಂದ್ರ ಮೋದಿ ಸಾಹೇಬರಿಗೆ ಐದು ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗತ್ತೆ. ಸಿದ್ದರಾಮಯ್ಯ ಸಾಹೇಬ್ರಿಗೆ ಕೂಡ, ಡಿ ಕೆ ಶಿವಕುಮಾರ್ ಇವ್ರಿಗೆಲ್ಲರೂ ಕೂಡ ಇವ್ರಿಗೆ ಐದು ಸಾವಿರ ಟ್ಯಾಕ್ಸ್ ಹೋಗತ್ತೆ. ಇವ್ರು ಯಾರು ಕಳಗಿ ಇರ್ದಿಲ್ಲ, ಇರ್ತಾರ್ರಿ ಸರ? ಇವ್ರು ಯಾರು ಕಳಗಿ ಇರ್ದಿಲ್ಲ ಅಂತ ಕಳಗಿ ಕಳಗಿ ಕಸ ಕಳೆ ಕಿತ್ತಿಲ್ಲ. ಈ ಸರ್ಕಾರಗಳು ಯಾರು ಬಂದು ಕಿತ್ತಿಲ್ಲ. ಭೂಮಿ ನಮ್ಮದ, ಬಂಡವಾಳ ನಮ್ಮದ, ಶ್ರಮ ನಮ್ಮದ. ಅದಕ್ಕಾಗಿ ಐದು ಸಾವಿರ ಎಲ್ಲ ರೊಕ್ಕ ಕೇಳತ್ತಿದ್ದು ನೀವು ಪೇಯ್ತೀರಿ ಅಂತೇಳಿ ಒಟ್ಟೆ ಒಂದ್ ಸಾವಿರ ರೂಪಾಯಿ ಕೇಳತ್ತು. ಅದ್ರೊಳಗಿಂದ ಕೇಂದ್ರ ಸರ್ಕಾರ ಒಂದು ಸಾವಿರ, ರಾಜ್ಯ ಸರ್ಕಾರ ಒಂದ್ ಸಾವಿರ ಕೊಡ್ರಿ. ಇದು ಮೂರ್ ಸಾವಿರದ ಮುನ್ನೂರ, ಮುಂದಿನ ಸಲ ಮತ್ತೊಂದು ನಾಲ್ಕೈದು ನೂರ ಆತ್ಪ ಅಂದ್ರ ಶುದ್ಧ ಎಷ್ಟಾತ್ರಿ? ಎಷ್ಟಾತ್ರಿ? ಐದೂವರೆ ಸಾವಿರ ರೂಪಾಯಿ ಕಬ್ಬಿನ ಬಿಲ್ ಪಾ ಆತ್ಪ ಆತಂದ್ರ ನಮ್ಮ ಕುಟುಂಬ ಎಷ್ಟು ಚೆನ್ನಾಗಿರ್ಲಿಕ್ಕೆ ಸಾಧ್ಯತೆ ಆಯ್ತಿಲ್ರಿ ಕಕ್ಕ? ಹಾ, ನಾವೆಲ್ಲ ಖುಷಿಯಾಗಿರ್ತು. ನಮ್ಮ ತಾಯಿ ತಂದೆಗೆ ಚಲೋ ಅಂತ ಒಂದು ಶರ್ಟ್ ತರ್ತು, ನಮ್ಮ ತಾಯಿ ತಂದಿನ ಚೆನ್ನಾಗಿ ನೋಡ್ಕೋತು, ನಮ್ಮ ಮಕ್ಕಳನ್ನ ಚಲೋ ಎಜುಕೇಶನ್ ಮಾಡ್ತು. ನಾವು ಕೂಡ ನಮ್ಮ ಹೆಣ್ಮಕ್ಳಿಗೆ ಒಂದು ತೊಲಿ ಬಂಗಾರ ತಂದು ಹಾಕ್ತು. ಬಂಗಾರ ಆರು ತಿಂಗಳು ಏಳು ತಿಂಗಳಿಂದ ಅರವತ್ತು ಸಾವಿರ ರೂಪಾಯಿ, ಇವತ್ತ ಒಂದು ಲಕ್ಷ ಐವತ್ತು ಸಾವಿರ ಗಂಟ್ಲೆ ಬಂಗಾರ ರೇಟ್ ಹೋತ್. ಬಂಗಾರನ ಯಾರು ಹೆಚ್ಚು ಖರೀದಿ ಮಾಡ್ತಾರ? ನಾವ ರೈತರ ಮಾಡ್ಬೇಕು. ನಾವ ಜನಸಂಖ್ಯೆ ಜಾಸ್ತಿ ಅದು, ನಾವ ರೈತರ ಮಕ್ಕಳ ಹೆಣ್ಮಕ್ಳದವರು ಅವ್ರಿಗೆ ಬಂಗಾರ ಹಾಕಿ ಮದುವೆ ಮಾಡಿ ಕೊಡ್ಬೇಕು. ಮತ್ತೆ ಎಲ್ಲಿ ತರದ?
ಸಾಧ್ಯ ಇಲ್ಲ. ಇವೆಲ್ಲ ಕೂಡ ಅನಾಹುತ. ಈ ಗುರ್ಲಾಪುರ ಚಳವಳಿಗೆ ತಾವು ಲಕ್ಷಾಂತರ ಜನ ಬಂದ್ರಿ, ಬಿಲ್ ಸಿಕ್ತ. ಇನ್ನು ಮುಂದ ಹತ್ತು ಲಕ್ಷ ಜನ ನಾವು ಅಂತ ಒಂದಲ್ಲಿ ಸೇರ್ಬೇಕು. ಸೇರ್ಬೇಕಂದ್ರೆ ಇನ್ನು ಯಾರು ಸೇರ್ಸ್ಬೇಕ? ಹೌದು, ಅವ್ರ ಫ್ಯಾಕ್ಟ್ರಿ ಮಾಲಕರ ಕಾಂಗ್ರೆಸ್ ಇರ್ಲಿ, ಜೆ ಡಿ ಎಸ್ ಇರ್ಲಿ, ಹೊಂದಾಣಿಕೆದಾರ ಅವ್ರಿಗೆ ಓಟ್ ಹಾಕ್ರಿ. ಆದ್ರ ಕಬ್ಬ ಇವತ್ತು ಕರೆಂಟ್ ಹಗಲಿ ಹನ್ನೆರಡು ತಾಸನ್ನು ಕೇಳ್ಬೇಕಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ನಿರ್ಣಯ ಮಾಡಿ ತ್ರಿಪೀಸ್ ಹಗಲಿ ಹನ್ನೆರಡು ತಾಸು ಕೊಡ್ಬೇಕ. ರಾತ್ರಿ ನಮಗ್ ನೀರ್ ಹಾಸಕ್ ನಿಗಂಗಿಲ್ಲ. ನಮಗೂ ಹೆಂಡ್ರ ಮಕ್ಕಳ ಬದುಕ ಕುಟುಂಬ ಐತಿ, ನಾವು ನಿದ್ದೆ ಮಾಡ್ಬೇಕು. ಹನ್ನೆರಡು ಗಂಟೆಗೆ ಅವರೇ ಮಾಡ್ತಾರ. ನಿನ್ನಮ್ಮ ಹುಡುಗ ಐನಾಪುರದಾಗ ಮಾತಾಡತಿದ್ದ, ಪಾಪ ರಾತ್ರಿ ಎರಡು ಗಂಟೆಗೆ ಲೈನ್ ಬರ್ತಾವು, ಆರು ಗಂಟೆಗೆ ಹೋಗ್ತಾವತ್ತಂದ್ರೆ ಎರಡು ಗಂಟೆಗೆ ಇವ್ರು ಏನ್ ಮಾಡ್ತಿರ್ತಾರ? ಎಲ್ಲರೂ ಏನ್ ಮಾಡ್ತಿರ್ತಾರೆ ಎರಡು ಗಂಟೆಗ? ನೌಕರಸ್ಥರ, ಈ ಎಮ್ ಎಲ್ ಎಗಳ, ಮಂತ್ರಿಗಳ, ಪ್ರಧಾನ ಮಂತ್ರಿಗಳು ಎರಡು ಗಂಟೆಗೆ ಎದ್ದು ನೀರು ಹಾಸ್ತಾರೋ? ಹಾ, ನಾವಿನ್ನು ಮುಂದ ನಮಗ ರಾತ್ರಿ ಹೊತ್ತು ನೀರು ಹಾಸಕ ಹಂಗಿಲ್ಲ, ಹಗಲಿ ಹನ್ನೆರಡು ತಾಸು ತ್ರೀ ಪೀಸ್ ಕೊಡಬೇಕು, ರಾತ್ರಿ ಸಿಂಗಲ್ ಪೀಸ್ ಕಡ್ಡಾಯವಾಗಿ ಕೊಡ್ಬೇಕಂತ ಹೇಳಿ ಮುಖ್ಯಮಂತ್ರಿಗೆ ಈಗಾಗಲೇ ಮೊನ್ನೆ ಚಳಿಗಾಲ ಅಧಿವೇಶನದಾಗ ಒತ್ತಾಯ ಮಾಡಿದ್ವು. ಹಾಲಿಗೆ ಒಂದು ನೂರು ರೂಪಾಯಿ ಲೀಟರ್ ಸಿಗ್ಬೇಕಂತೇಳಿ ನಮ್ಮ ಹೋರಾಟ ಐತಿ. ಹೌದು, ಹಾಲೇನು ಇಷ್ಟ ಮೇವು ಹಾಕಿದ್ರೆ ಒಂದು ಲೀಟರ್ ಕೊಡ್ತೈತಿ ಅದ ಎಷ್ಟ ಹರಿವತ್ತದ. ನಾನು ಹಣಕಾಸು ಮಾಡಿ ಮೇವು ತರತನ ಒಂದು ಹೊರಿ ಉಗದಾಗ ಒಂದು ಲೀಟರ್ಗೆ ಬರ್ತೈತಿ ಅದ. ಮಧ್ಯಾಹ್ನ ಒಂದು ಹೊರಿ ಉಗದಾಗ, ಸಾಯಂಕಾಲ ಒಂದು ಹೊರಿ ಉಗದಾಗ ಮೂರ್ ನಾಲ್ಕು ಲೀಟರ್ ಹಿಂಡ್ತೈತೆ. ಸಂಚಾನ ಮಟ್ಟ ಒಂದು ಆಳು ಕೆಲಸ ಮಾಡಿದಾಗ ಮುನ್ನೂರು ರೂಪಾಯಿ ಸುದೇ ಪಗಾರ ಇವತ್ತು ಬೀಳಿಲ್ಲ ಅಂತಂದ್ರ ಹಾಲಿಗೆ ಏನು ಮರ್ಯಾದೆ ಐತಿ? ಒಂದ್ ನೂರು ರೂಪಾಯಿ ಲೀಟರ್ ಹಾಲು ಆಗ್ಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗೆ ಹೇಳಿದ್ವು. ಈ ರೀತಿ ಹಲವಾರು ವಿಚಾರಗಳನ್ನ ಕುರಿತು ನಿಮ್ಮ ಬದಲ ಈ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಕರ್ನಾಟಕ ರಾಜ್ಯ ರೈತ ಸಂಘ, ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ನಾವು ನಿರಂತರ ಹೋರಾಟ ಮಾಡತ್ತು. ತಾವ ಒಕ್ಕಟ್ಟಾಗ್ಬೇಕು. ಇವತ್ತು ಈ ಜೊಕ್ಕ ನಟ್ಟಾರಟ್ಟ ಒಕ್ಕಟ್ಟಾರ ಉದ್ಧಾರ ಆಗುದಿಲ್ಲ. ಜೊಕ್ಕ ನಟ್ಟಿ ಅಂದ್ರ ನೂರು ಊರು ಒಳಗೆ ರಿಲೇಷನ್ ಐತಿ, ಐತಿಲ್ರಿ? ಅವರಿಂದ್ರ ಅವ್ರಿಗೆ ಐತೆ, ಅವರಿಂದ್ರ ಅವ್ರಿಗೆ ಐತೆ. ಇನ್ನು ಮುಂದೆ ನಾವು ಎಲ್ಲರ ಕರೆ ಕೊಟ್ಟುಪ್ಪ ಅಂತಂದ್ರ ಹತ್ತು ಲಕ್ಷ ಜನ ರೈತರು ಸೇರಿದಪ್ಪ ಅಂದ್ರ ಒಂದು ಟನ್ನಿಗೆ ಒಂದು ಸರ್ಕಾರ, ಈ ರಾಜ್ಯ ಸರ್ಕಾರ ಕೊಡ್ತತಿ, ಕೇಂದ್ರ ಸರ್ಕಾರ ಕೊಡ್ತತಿ, ಹಗಲಿ ಹನ್ನೆರಡು ತಾಸು ಕರೆಂಟ್ ಬರ್ತತಿ. ಈ ರಾಜ್ಯದಾಗ ಏನು ಎಲ್ಲಾ ಬೆಳೆಗಳದಾವಲ್ಲ, ಭತ್ತ, ರಾಗಿ, ತೊಗರಿ, ಕಡ್ಲಿ, ಜೋಳ, ಏನೇನು ದವಸ ಧಾನ್ಯ ಬೆಳೀತು ಎಲ್ಲದಕ್ಕೂ ಕೂಡ ರೇಟ್ ಘೋಷಣೆ ಆಗ್ಲಿಕ್ಕೆ ಸಾಧ್ಯ ಇದೆ. ನಮ್ಮನ್ನ ಎಂದೂ ಯಾರೂ ಉದ್ಧಾರ ಮಾಡುದಿಲ್ಲ. ನೀವು ತಲೆಯಾಗಿನ ತೆಗೆದು ಬಿಡ್ರಿ. ಯಾವ ಸರ್ಕಾರಗಳು ಎಪ್ಪತ್ತೊಂಬತ್ತು ವರ್ಷ ಆತ ಉದ್ಧಾರ ಮಾಡಿಲ್ಲ, ಇನ್ನು ಮುಂದೆ ಉದ್ಧಾರ ಮಾಡಂಗಿಲ್ಲ. ಅವರು ಉದ್ಧಾರ ಆಗಕ್ಕಾಗಿದ್ದು ರಾಜಕಾರಣ ಐತಿ, ಅವರು ಆರ್ಥಿಕವಾಗಿ ಪ್ರಬಲ ಆಗಕ್ಕಾಗಿ ರಾಜಕಾರಣ ಐತಿ. ನಿಮ್ಮನ್ನ ಉದ್ಧಾರ ಎಂದೂ ಮಾಡುದಿಲ್ಲ.
ನಮ್ಮ ಕುಟುಂಬಗಳು ಬೀದಿಗೆ ಬರತ್ತಾವು, ನಮ್ಮ ಅಣ್ತಮ್ಮ ಸಾಯತಾನು, ನಾಳೆ ಅವ್ ಸಾಯ್ತಾನು, ನಾಡ್ದ ನಾವು ಸಾಯ್ತು. ಹೌದು, ಇನ್ನು ಮುಂದೆ ನಿಮ್ ನೆನಪಿಲ್ರಿ, ಇಷ್ಟು ಕಷ್ಟ ಬರ್ತೈತಿ ಒಕ್ಕಲ್ತನದ ಬದುಕಪ್ಪ ಅಂತಂದ್ರ. ಆಹಾರನ್ನ ಭೂಮಿ ಎಲ್ಲ ಹಾಳಿಗೆಚ್ಚಿದ್ವು. ಈಗ ಹಸಿರು ಕ್ರಾಂತಿ ಮಾಡಿ ದೇಶಕ್ಕೆ ಯಾವಾಗ ಆಹಾರ ಶಾರ್ಟೇಜ್ ಆಯ್ತು, ಯೂರಿಯಾ ಡಿ ಎ ಪಿ ಅನ್ನ ಕಾಂಪ್ಲೆಕ್ಸ್ ಕೆಮಿಕಲ್ಸ್ ಅನ್ನ ಈ ಸರ್ಕಾರಗಳ ನಮಗ ಘೋಷಣೆ ಮಾಡ್ರ. ಆಮೇಲೆ ಅವನು ತಗೊಂಡ್ ಬರ ಬರ ಭೂಮಿಗೆ ಹಾಕಿದ್ವು. ಎರಡು ಪಟ್ಟು ಮೂರು ಪಟ್ಟು ಆಹಾರ ಬೇಕನ್ನೋದಕ್ಕಿಂತ ಹೆಚ್ಚ ನಾಲ್ಕು ನಾಲ್ಕು ಪಟ್ಟು ಆಹಾರನ ಬೆಳೆದಿಟ್ಟದು. ಭೂಮಿನೆಲ್ಲ ಹಾಳಾಗಿ ಹೋತ್ ಇವತ್ತ ಆಗೈತಿಲ್ರಿ. D A P urea complex ಹೋಗುದು ಭೂಮಿ ಒಳಗ ಇಂಗಾಲ ಅನ್ನುವಂಥ ಪದಾರ್ಥ ಏಳು ಪರ್ಸೆಂಟ್ ಹೋಗಿ ಬರೀ ಎರಡು ಪರ್ಸೆಂಟ್ ಬಂದೈತೆ. ಇನ್ನು ಅದೇನಾರು ಜೀರೋಕ್ಕದು ಬತ್ತಪ್ಪ ಅಂದ್ರೆ ಒಂದು ಚೀಲ ಯೂರಿಯಾ ಹೋಗಿದ್ರು ಕೂಡ ಬರುದಿಲ್ಲ. ನಾವು ಭೂಮಿ ಕೂಡ ಇಡೀ ರಾಜ್ಯದ ರೈತರೆಲ್ಲ ಕೂಡಿ ನಮ್ಮ ಭೂಮಿ ಉಳ್ಸ್ಕೋಬೇಕಾಗೈತಿ. ಭೂಮಿ ಬಿಟ್ರೆ ಬೇರೆ ಬದುಕಿಲ್ಲ ನಮಗ. ಭೂಮಿಯನ್ನು ಉಳ್ಸ್ಕೋಬೇಕಪ್ಪ ಅಂತಂದ್ರ ಇವತ್ತೆಲ್ಲ ನಾವು ಜವಾರಿ ತಳಿಗಳನ್ನ, ಆಕಳ, ನಮ್ಮ ಬಸವಣ್ಣ ಎತ್ತುಗಳನ್ನ ನಾವೆಲ್ಲ ರಕ್ಷಣೆ ಮಾಡ್ಕೋಬೇಕು. ಅದ್ರ ಗೋಮೂತ್ರ, ಸಗಣಿ ಅವನ್ನೆಲ್ಲ ಕಾದ ಭೂಮಿ ಒಳಗೆ ತಿಪ್ಪಿ ಗೊಬ್ಬರ ಹಾಕಿ ನಾಳೆ ಇದೇ ಒಂಬತ್ತನೇ ತಾರೀಕ ಬರ್ರಿ, ನಿಮ್ಗೆ ಯಾರೇ ಅನುಕೂಲ ಆದ್ರೆ ಒಂದ್ ಎರಡು ಗಾಡಿ ಮಾಡ್ಕೊಂಡ ಜೊಕ್ಕನಟ್ಟಿ ಅವ್ರು ಬೇಕ. ಎಲ್ಲಿ ಹುಕ್ಕೇರಿ ತಾಲೂಕು ಅರ್ಗಾಪುರದೊಳಗ ಸುಭಾಷ್ ಪಾಳ್ವೇಕರ್ ಅಂತೇಳಿ ನೈಸರ್ಗಿಕ ಕೃಷಿ, ಶೂನ್ಯ ಬಂಡವಾಳ ಮೇಲೆ ಕೃಷಿ, ಒಂದು urea D A P complex ಏನೂ ಹಾಕೋಂಗಿಲ್ಲ. ಈ ಸಗಣಿ ಗೊಬ್ಬರ, ತಿಪ್ಪಿ ಗೊಬ್ಬರ ಮೇಲೆ ಶೂನ್ಯ ಅತಿ ಖರ್ಚು ಕಡಿಮೆ ಮೇಲೆ ಎಕರೆಗೆ ಒಂದು ನೂರು ಟನ್ ಕಬ್ಬು ಬೆಳಿತಾರ ಅವ್ರು. ನಾವು ಕೂಡ ಭೂಮಿ ಫಲವತ್ತತೆ ಮಾಡ್ಬೇಕು. ಭೂಮಿ ಫಲವತ್ತತೆ ಮಾಡ್ಲಿಲ್ಲ ಅಂತಂದ್ರ ನಾವೆಲ್ಲರೂ ಕೂಡ ಸಣ್ಣ ಮಕ್ಕಳು ಕ್ಯಾನ್ಸರ್ ಆಗಿ ಹುಟ್ಟತ್ತಾವು. ಈಗ ನಮಗೂ ಬಿ ಪಿ ಶುಗರ್ ಬಂದವು, ಇನ್ನು ಎಲ್ಲರಿಗೂ ಬರ್ತಾವು, ಹುಟ್ಟಿದ ಮಕ್ಕಳಿಗೂ ಬರ್ತಾವು, ಬದುಕುದು ಕಷ್ಟ ಆಕೈತೆ. ನೋಡ್ರಿ ಇವತ್ತು ಏನಾಗೈತಪ್ಪ ಅಂತಂದ್ರ ಪ್ರತಿಯೊಂದು ಇಷ್ಟೆಲ್ಲ ದುಡ್ದದ್ದ ಬರೀ ಹಾಸ್ಪಿಟಲ್ಗೆ ರೊಕ್ಕ ಹಾಕೋದಾಗ ಆಗತ್ತಲ್ರಿ. ಇದಕ್ಕೆಲ್ಲ ಕೂಡ ಬದಲಾವಣೆ ಮಾಡ್ಬೇಕಾಗೈತಿ. ಇವು ಮೂರ್ನಾಲ್ಕು ವಿಚಾರಗಳು ಇಟ್ಟುಕೊಂಡ ನಾವೆಲ್ಲ ಸಂಘಟನೆ ಕಟ್ಟತ್ತು. ತಾವ ಎಲ್ಲ ಗಟ್ಟಿ ಆಗ್ಬೇಕು. ಹೆಗಲ ಮೇಲೆ ಎಲ್ಲರೂ ಶಾಲ್ ಹಾಕ್ರಿ. ಯಾಕೆ ಹಾಕಂಗಿಲ್ಲಪ್ಪ? ನಾವೆಲ್ಲ ರೈತರ ಮಕ್ಕಳು ಹೌದಲ್ಲ? ಇನ್ನು ಮುಂದ ಮನ್ಯಾಗ ನಾಲ್ಕು ಮಂದಿ ಅದು ಅಂತಂದ್ರ ಫಸ್ಟ್ ಏನ್ ಮಾಡ್ತೀರಿ ಹೇಳ್ರಿ? ಏ ನಮ್ಮ ಅಣ್ಣ ಒಬ್ಬ ಪೊಲೀಸ್ ಅದಾನ್ರಿ, ಒಬ್ಬ ಏನೋ ಬಿಸ್ನೆಸ್ ಮಾಡ್ತಾನ್ರಿ, ಮತ್ತೊಬ್ಬ ಏನ್ರ ಉದ್ಯೋಗ ಮಾಡ್ತೀರಿ, ಅವ್ನು ನಾಲ್ಕನೇದವ್ನು ಬಿಟ್ಟೆ ಬಿಡ್ತೀರಿ ಅವನು. ಕರ್ನ ಸುಡ್ರ ಹೊಲ್ದಾಗ ಯಾವ ಕೆಲಸ ಮಾಡ್ತಾನಲ್ಲ ಅವನು ಬಿಟ್ಟೆ ಬಿಡುದು, ಅದು ಬಿಕಾರಿಯಾಗಿ ಜನ್ಮ. ಇನ್ನು ಮುಂದೆಲ್ಲ ಹಂಗೆ ಹೇಳ್ಬೇಡ್ರಿ. ಫಸ್ಟ್ ಇದೇನು ಮೂರು ಮಂದಿ ಇದಾರಲ್ಲ ರೀ, ಈ ನಾಡಿನ ಜನರಿಗೆ ಅನ್ನ ಹಾಕಿ ತಾಯಿ ತಂದಿನ ಬಸ್ಸಕ್ಕಂತವ ಇವ್ ಸತ್ಯಪ್ಪ, ಇವ್ ರೈತ ಅಂತ ಹೇಳುದು ಕಲೀರಿ. ಹ್ಮ್ ಅದು ತಾಕತ್ತ. ನಾವ ನಮ್ಮನ್ನ ಅಪಮಾನ ಮಾಡ್ಕೋ ಆತು, ನಮ್ಮನ್ನ ನಾವ ಗೌರವ ಸತ್ತಿಲ್ಲ. ಹೌದು, ನಮಗ್ ನಾವ ಹೆಣ್ಣು ಕೊಡ್ತಾ ಇಲ್ಲ. ಐದೂವರೆ ಸಾವಿರ ರೂಪಾಯಿ ಕಬ್ಬಿನ ಬಿಲ್ ಹೋರಾಟ ಮಾಡಿ ಪಡ್ಕೊನು. ನಾವ್ ಯಾರು ಹೆಣ್ಣು ಯಾರು ಹೊರಗೆ ಕೊಡುದಿಲ್ಲ. ನಮ್ಮ ಮಕ್ಳೆಲ್ಲರೂ ಇಲ್ಲೇ ಆರಾಮ ಇರ್ತಾರ, ಹೌದಿಲ್ರಿ? ಇವೆಲ್ಲ ವಿಚಾರಗಳು ಅದಾವ ನೋಡ್ರಿ. ನೀವು ತೀರ್ಮಾನ ಮಾಡ್ರಿ, ನಿಮಗ್ ಬಿಟ್ಟು ಕೊಟ್ಟ ವಿಷಯ. ನಾವು ನಿಮ್ಮ ಊರಿಗೆ ಹೇಳಾಕ್ ಬಂದು ಎದಕ್ಕಪ್ಪ ಅಂತಂದ್ರ, ನಮ್ಮ ಗುರ್ಲಾಪುರದಾಗ ಚಳವಳಿ ಯಶಸ್ವಿ ಆಗೈತಿ, ನಮ್ಮ ನೀವು ಕರ ಸನ್ಮಾನ ಮಾಡತ್ತೀರಿ ಅಂತೇಳಿ ಅಲ್ಲ. ನಮಗೆ ಸನ್ಮಾನ ಅವಶ್ಯಕತೆ ಇಲ್ಲ. ಇವತ್ತೇನು ನೀವು ನೂರಾರು ಜನ ಶಾಲ ಹಾಕಿರಿ, ನಮ್ಮನ್ನೆಲ್ಲ ಕರೆಸ್ರಿ, ನಾವು ನಿಮ್ಮ ಪಾದಕ್ಕ ಅಭಿನಂದನೆ ಹೇಳಕ್ ಬಂದು, ನೀವೆಲ್ಲ ಬಂದಿರಪ್ಪ, ಚಳವಳಿ ಯಶಸ್ವಿ ಆಗೈತೆ ಅಂತ ಇಲ್ಲಿ ಹೇಳಕ್ಕಾಗಿ ಬಂದು. ಇದು ಇಷ್ಟಕ್ಕ ನಿಲ್ಲಬಾರ್ದು, ಇದರ ಸಾವಿರ ಪಟ್ಟ ಈ ಚಳವಳಿ ಬೆಳಿಬೇಕು, ರೈತರು ಒಕ್ಕಟ್ಟಾಗ್ಬೇಕು ಅನ್ನುವಂಥದ್ದು ಹೇಳಕ್ ಬಂದು ತಾವೆಲ್ಲ ತೀರ್ಮಾನ ಮಾಡ್ರಿ. ಈಚೆಗೆ ಕಿವಿಲಿ ಕೇಳಿ ಬಿಟ್ಟು ಬಿಡಬೇಡ್ರಿ. ನೀವು ಬಿ ಜೆ ಪಿಗೆ ಹಾಕ್ತೀರ ಓಟ್ ಹಾಕ್ರಿ, ಕಾಂಗ್ರೆಸ್ಗೆ ಹಾಕ್ತೀರ ಹಾಕ್ರಿ, ಜೆ ಡಿ ಎಸ್ಗೆ ಹಾಕ್ತೀರ ಹಾಕ್ರಿ. ರೈತರ ಬದುಕಿಗೆ ತೊಂದರೆ ಬತ್ತಪ್ಪ ಅಂತಂದ್ರ ಹೋರಾಟ ಕರೆದ್ರ ಕೋಟಿ ಜನ ಕೂಡುವಂತ ಕೆಲಸ ತಾವೆಲ್ಲ ಮಾಡ್ರಿ. ನೀವು ಯಾರು ಹೆದರಬೇಕಾಗಿಲ್ಲ. ನಿಮಗೇನ್ರ ಆದ್ರ ಇಲ್ಲೆಲ್ಲ ಕೂತಿರ್ತಕ್ಕಂಥ ಸಾವಿರಾರು ಇಂಥ ಇಂಥ ಲಕ್ಷಾಂತರ ಜನ ಇಡೀ ಮೂವತ್ತೊಂದು ಜಿಲ್ಲೆ ಒಳಗ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಪರ ಹೋರಾಟಗಾರ ನಿಮ್ಮ ಜೊತೆ ಅದಾರೋ, ಅವ್ರಿಗೇನ್ರ ಆದ್ರ ನೀವು ಬರ್ರಿ. ಬರ್ತೀರಿಲ್ಲ? ಹೆಂಗ್ರಿ ಅಮ್ಮ ನೀವ? ನೀವು ಬರ್ಬೇಕು, ಎಲ್ಲರೂ ಬರ್ಬೇಕು. ನಿಮಗೇನ್ರ ಆದ್ರೆ ನಾವು ಬರ್ಬೇಕು, ನಮಗೇನ್ರ ಆದ್ರೆ ನೀವು ಬರ್ಬೇಕು. ನೋಡ್ರಿ, ಇವತ್ತ ಗುರ್ಲಾಪುರದಿಂದ ಹದಿನೆಂಟು ನೂರು ಕೋಟಿ ರೂಪಾಯಿ ಇಡೀ ರಾಜ್ಯದ ರೈತರಿಗೆ ಲಾಭ. ಅದು ನಿಮಗೆ ಬರತ್ರಿಕ್ಕಿಲ್ಲ, ಒಂದು ರೂಪಾಯಿ ಬರ್ತಿರ್ಕಿಲ್ಲ. ಆ ಹೋರಾಟ ಅನ್ನೋದಂತ ತೀರ್ಮಾನನ ತಗೋಲಿಲ್ಪ, ನೀವೆಲ್ಲ ಬರ್ಲಿಲ್ಲ ಅಂದ್ರ ಒಂದು ರೂಪಾಯಿ ಬರ್ತಿರ್ಕಿಲ್ಲ. ನಮಗ್ ಸಂತೋಷ ಐತೆ. ಇನ್ನ ಐದೂವರೆ ಸಾವಿರ ಕೊಡ್ ಸಾವಿರನ ನಾವು ಬಿಡಂಗಿಲ್ಲ. ನಾವು ನಮ್ಮ ಪ್ರಾಣನ ನಿಮ್ಮ ಸಂಬಂಧ ಒತ್ತೆ ಇಟ್ಟದು, ನೀವು ರೆಡಿ ಆಗ್ರಿ. ನಾವೊಬ್ಬರ ಅಲ್ಲ, ನನ್ನ ಜೊತೆ ಎಲ್ಲ ನನ್ನ ಬಳಗಿದ ನನ್ನ ಎಲ್ಲ ಮುಖಂಡರು, ಸ್ವಾಮೀಜಿಗಳ ಎಲ್ಲ ಲೀಡ್ರು ಕೂಡ ಇದಕ್ಕೆ ರೆಡಿ ಇದಾರು. ನಾವು ಈ ಎರಡ್ನೂರ ಇಪ್ಪತ್ನಾಲ್ಕು ಮಂದಿ, ಐದ್ನೂರ ಇಪ್ಪತ್ನಾಲ್ಕು ಮಂದಿ ಸಂಸದರ, ಕಾರ್ಖಾನೆ ಮಾಲೀಕರ, ಯಾವ ಗುಂಡಾಗಿರಿದಾರ ಅವರಿಗೆಲ್ಲ ಹೆದರಿಲ್ಲ ನಾವ. ಅವರೆಲ್ಲ ನಮಗ ನೊರಜಿನಂಗೆ ಕಾಣ್ತಾರ. ನೊರಜ್ ಅಂದ್ರೆ ಗೊತ್ತಾಕತ್ಲ? ಹಾ, ಅವ್ರದ್ದು ಭಯ ಇಲ್ಲ. ಭಯ ಯಾರ್ದೈತೆ ಅಂದ್ರ ನನ್ನ ರೈತ ದೇವರುಗಳು ಭಯ ಐತಿ. ಈ ದೇವರುಗಳು ನಮಗೆ ಸಾಥ್ ಕೊಡ್ತಾರೋ ಕೊಡಬೇಕು ಅನ್ನುವಂಥ ಭಯ ಭಯ ಐತಿ. ಆ ಭಯನ್ನ ನೀವು ಹೋಗ್ಲಾಡ್ಸ್ಬೇಕಪ್ಪ ಅಂದ್ರ ನೀವು ನೀವು ಮಾತಾಡ್ರಿ. ಇನ್ನು ಮುಂದ ಇನ್ನು ಮುಂದ ನಿಮ್ಮ ಹೊಲದಾಗ ನಿಂತ ವಾಟ್ಸಪ್ ಕಳಿಗಿ ಇರಿದು, ಕಸ ತೆಗೆದು, ಕಳೆ ತೆಗೆದು, ಏನೇನು ಫುಲ್ ಬಿರುಸು ತೆಗೆದ ಗಟ್ಟಿ ಮಾಡ್ತಿರ್ತಲ್ಲ ಅಡ್ಡದದು, ಅವನ್ನೆಲ್ಲ ವಾಟ್ಸಪ್ ಫೇಸ್ಬುಕ್ ಪ್ರತಿಯೊಬ್ಬರು ಹಾಕಿ ಎಲ್ಲ ಗ್ರೂಪ್ಗಳಿಗೆ ಬಿಡುತ್ತ ಬರ್ರಿ. ಜಗತ್ತು ನೋಡ್ಬೇಕು, ಗೊತ್ತಿಲ್ಲ ಮಂದಿಗೆ. ಕಬ್ಬ್ ಹಂಗ ಬರ್ತೈತಿ ಅಂದ್ರ ಬೆಲ್ಲ ಅಟ್ಟ ನೋಡ್ತಾರ, ಸಕ್ಕರೆ ಅಟ್ಟ ನೋಡ್ತಾರ. ಎಗ್ರಿ ಗೌಡ್ರ, ಒಳಗೆ ಏನು ತೆಗದೈತಿ, ಶ್ರಮ ಏನ್ ಪಡತ್ತೀರಿ, ಈ ಜಗತ್ತು ನೋಡ್ಬೇಕ. ಅವಾಗ ಏ ಇಷ್ಟು ಕಷ್ಟ ಪಡತ್ತಾರೋ ಅವ್ರಿಗೆ ರೊಕ್ಕ ಕೊಡ್ಬೇಕು. ಭತ್ತ ಇವತ್ತು ರಾಡಿ ಒಳಗೆ ಚುಸ್ತುಪ್ಪ ಅದು ಬರ್ತೈತೆ ಅನ್ನೋದ ಎಲ್ಲರೂ ನೋಡ್ಬೇಕು. ಅಸಹ್ಯ ಪಡ್ಕೋಬೇಡ್ರಿ. ನಾ ಬೆಳಿಗ್ಗೆ ಎದ್ದು ಹೆಂಡಿ ತಕ್ಕೋತನ ನಿಮಗೆ ಸಂದೇಶ ಕೊಟ್ಕೋತ ಬಂದಿರ್ತಾನ. ಹೌದು, ಕಷ್ಟ ಗೊತ್ತಾಗ್ಬೇಕು ಈ ಸಮಾಜಕ್ಕ. ಈ ಊಟ ಮಾಡ್ತಕ್ಕಂಥ ಕೂತ್ ತಿಂತಕ್ಕಂಥ ಜನಾಂಗ ಏನೈತಿ ಈ ರಾಜಕಾರಣಿಗಳಿಗೆ ಗೊತ್ತಾಗ್ಬೇಕ. ಹೌದು, ಗೊತ್ತಾಗ್ಬಾರ್ದು ಬೇಡ್ರಿ? ಆಗ್ಬೇಕು. ಆಗ್ಬೇಕಪ್ಪ ಅಂತಂದ್ರ ನಾವು ಬದಲಾವಣೆ ಆಗ್ಬೇಕು. ಮೊಬೈಲ್ ಅದಾವ ನಿಮ್ಮ ಕಡೆ, ಅದಾವಲ್ರಿ ಎಲ್ಲಾರ ಕಡೆ. ಇನ್ನು ಮುಂದ ನರೇಂದ್ರ ಮೋದಿ, ಸಿದ್ದರಾಮಯ್ಯ ಇವ್ರದೆಲ್ಲ ಬಿಟ್ಟು ಬಿಡ್ರಿ, ನಿಮ್ಮ ನೀವು ಹಾಕೋರಿ. ನಿಮ್ಮ ತಾಯಿ ತಂದೆ ಫೋಟೋ ಹಾಕ್ರಿ, ತಾಯಿ ತಂದೆ ಪೂಜಾ ಮಾಡ್ರಿ, ತಾಯಿ ತಂದಿನ ಬೆಳಿಗ್ಗೆ ಎದ್ದು ಕಾಲು ಬಿಡ್ರಿ. ಅವು ದೇವ್ರುಗಳು ಅವ್ರದಾರ, ಅವ್ರ ಈ ಭೂಮಿಗೆ ತಂದಿರ್ತಕ್ಕಂಥ ದೇವ್ರು ಅವ್ರದಾರ, ಅವ್ರನ್ನ ಗೌರವಿಸುನು. ಅದಕ್ಕಾಗಿ ದಯವಿಟ್ಟ ತಾವೆಲ್ಲ ಒಕ್ಕಟ್ಟಾಗ್ರಿ. ನಮಗ ಇವತ್ತ ಬಹಳ ಸಂತೋಷ ಏನಪ್ಪಾ ಅಂತಂದ್ರ, ಗೋಪಾಲ್ ಅವ್ರು ಹೇಳ್ದಂಗ ನಮ್ಮಲ್ಲಿ ಜಾತ್ರೆ ಮಾಡ್ತಾರೋ, ಇಡೀ ರಾಜ್ಯವ್ಯಾಪಿ ಜಾತ್ರೆ ಮಾಡ್ತಾರ. ಒಂದೇ ದಿವಸ ವಿಶೇಷವಾಗಿ ಬಹುಶಃ ಇಲ್ಲಿ ಅಷ್ಟೇ ಜಾತ್ರೆ ಮಾಡ್ತಾರೆ ಕಾಣೋದು ಮಲ್ಲಪ್ಪನ. ರಾಜ್ಯದಾಗ ಇದ ಫಸ್ಟ್ ಕಾಣ್ತದ ಜಾತ್ರೆ ಮಾಡೋರು ನೀವು. ಯಾಕಂದ್ರ ಒಂದೇ ದಿನ ಎಲ್ಲಾ ದೇವ್ರುಗಳ್ನ ಜಾತ್ರೆ ಮಾಡಿ ಎಲ್ಲಾ ಸಂಬಂಧಿಕರನ್ನ ಕರೆಸಿ ಒಂದು ಅದ್ದೂರಿಯಾಗಿ ಜಾತ್ರೆ ಮಾಡ್ತೀರಿ. ತಮಗೆಲ್ಲರಿಗೂ ಕೂಡ ವಿಶೇಷವಾದ ಧನ್ಯವಾದನ ಹೇಳ್ತಾ ನಮ್ಮನ್ನೆಲ್ಲರನ್ನು ಕರೆಸಿ ಸನ್ಮಾನಿಸಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದ. ನಾವು ಇನ್ನೂ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗೈತಿ, ಅದಕ್ಕಾಗಿ ಭಾಳಷ್ಟು ಲೇಟ್ ಆಯಿತು. ಆದರೂ ಇರಲಿ, ಸಂತೋಷ ಐತಿ, ನಮಗೆಲ್ಲ ಖುಷಿಯನ್ನ ತಾವೆಲ್ಲ ತಂದಿದ್ದೀರಾ. ಇದೇ ರೀತಿ ನಮ್ಮ ಜೊತೆ ನೀವು ಯಾವಾಗಲೂ ಇರ್ರಿ ಅಂತೇಳಿ ಆ, ತಮಗೆಲ್ಲ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ. ಈಗ ಈಗ ಇನ್ನೊಂದು ಆ, ನಮ್ಮ ವಿವೇಕ್ ಸನದಿ ಅವರಿಗೆ ನಾವೆಲ್ಲ ರೈತ ಸಂಘದವ್ರು ಕೂಡಿ, ಆ, ಯಾಕಂತಂದ್ರೆ ನಮ್ಮ ಜೊತೆ ಅದು ಇಪ್ಪತ್ನಾಲ್ಕು ತಾಸು ಹುಲಿ ಇರುದೇ ಇರುದು.
ಧನ್ಯವಾದಗಳು.
ಅವಾಗ ಆ, ಅವ್ರಿಗೊಂದು ಸನ್ಮಾನನ ಇವೆಲ್ಲ ಎಲ್ಲ ಶಾಲ್ ತಗೋರಿ ಮಲ್ಲಪ್ಪನ. ಇರ್ಲಿ ಹುಲಿ ನಮ್ಮ ಆಶೀರ್ವಾದ ಅವ್ನ್ ದೊಡ್ಡ ಪ್ರಮಾಣದಾಗ ಎಲ್ಲರ ಆಶೀರ್ವಾದ ಇರ್ಲಿ, ಜನರ ಆಶೀರ್ವಾದ ಇರ್ಲಿ. ಇಲ್ರಿ, ಇನ್ನೊಂದು ಹತ್ತು ನಿಮಿಷ ಪರಮ ಪೂಜ್ಯರು ಮಾತಾಡ್ತಾರ್ರಿ, ತೋರಿ.